Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ನನ್ನ ತಮ್ಮನ ಬರ್ಡೇ ದಿನ ಇದು ನೈಟು ನೈಟ್ ಮತ್ತು ಮಾರ್ನಿಂಗ್ ನಾವು ಏನೆಲ್ಲ ಮಾಡಿದ್ವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವಯಸ್ಸಲ್ಲಿ ಬರೀ ಕಾಲಲ್ಲಿ ಮಾತಾಡ್ತಾ ಅಭ್ಯಾಸ ನಂಗೆ.
ನೆಲ ಉಸ್ಸು ಬಟ್ಟೆ.
ಫೋನಲ್ಲ
ರಾಹುಲ.
ಕರಿಮಣಿ ಮಾಲೀಕ.
ಗರಿಮಣಿ ಅಲ್ಲ.
ದೊಡ್ಡ ಇದೆ ನೋಡಿದ್ರು.
ಹ್ಮ್ ತಿನ್ಲ ನಾನು ಅದನ್ನ ತಿನ್ಲ ಎತ್ಕೊಂಡು ಟಚ್ ಮಾಡ್ದೆ. ಬೇಕಾದ್ರೆ ಎತ್ ನೋಡು, ಅದ್ರಲ್ಲಿ ಇರಲ್ಲ. ಇಲ್ಲಿ
ಟಚ್ ಮಾಡ್ದೆ ಎತ್ಕೊಂಡ್ ತಿಂದ.
ಟಚ್ ಮಾಡ್ದೆ ಎತ್ಕೊಂಡು ತಿನ್ನಲ್ಲ.
ನಾನು ಹೇಳ್ತಾನೆ ಅದಕ್ಕೆ ಗೊತ್ತಾಗ್ಬಿಡ್ತು, ಅದಕ್ಕೆ
ಪಾಪ ನಾಮ.
ಟಚ್ ಮಾಡ್ದೆ ಎತ್ಕೊಂಡ್ ತಿಂತಾನೆ ಅವನ ಆತರ.
ಆಸೆ ಬಿಡ್ಕೊ ಪಾಪ, ಆಸೆ ತೋರಿಸ್ಬಿಟ್ಟು.
ನನ್ ಮಗ ಆತರ ಎಲ್ಲ ಸೋಲಕ್ ಇಷ್ಟಪಡಲ್ಲ. ಏನ್ ಬೇಕಮ್ಮ?
ಅವನ್ಗೆ ಬೇಕಾದ್ರೆ ಕೊಡಕ ತಿಂಡಿ.
ಅದು ಅಂದ್ರೆ
ಇದು ಬಂದು ನನ್ನ ತಮ್ಮನ ಬರ್ಡೇ ಮಾರನೇ ದಿನ ವ್ಲಾಗು. ಮಾರ್ನಿಂಗು ಮಕ್ಳಿಗೂ ಬೇಸಿಗೆ ರಜಾ ಅಂದರೆ ಸಮ್ಮರ್ ಹಾಲಿಡೇಸ್ ಇದೆ ಅಲ್ವಾ, ಸೊ ಅವ್ರನ್ನೂ ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕು ಅಂತ ಅವ್ರಿಗೂ ತುಂಬ ಆಸೆ ಆಗಿರುತ್ತೆ. ನಾವೂ ಬ್ಯುಸಿ ಇರ್ತೀವಿ, ಸಂಡೇ ಒಂದಿನ ರೆಸ್ಟ್ ಸಿಕ್ಕಿದ್ರೆ ಸಾಕಪ್ಪ ಮಲ್ಕೊಳ್ಳೋಣ ಅನ್ನೋ ಅಷ್ಟು ಬ್ಯುಸಿ ಇರ್ತೀವಿ. ಸೊ ಏನು ಮಾಡೋಕ್ಕಾಗಲ್ಲ, ಮಕ್ಳಿಗೋಸ್ಕರ ನಾವು ಮಕ್ಳಿಗೆ ಟೈಮ್ ಕೊಡಲೇಬೇಕಾಗುತ್ತೆ. ನಾನು, ನಮ್ಮ ಅಕ್ಕ, ನನ್ನ ತಮ್ಮ, ಪಾಪು ಇಷ್ಟು ಜನನೂ ನಾವು ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿದ್ವಿ, ನಮ್ಮ ಮನೆ ಹತ್ರನೇ ನಿಯರು. ಈ ಇದು ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನನ್ನ ತಮ್ಮನ ಬ್ಲಾಗಲ್ಲೂ ಸಿಗುತ್ತೆ ನಿಮಗೆ. ಆಲ್ಮೋಸ್ಟ್ ನೀವೆಲ್ಲ ನೋಡಿರ್ತೀ ನೋಡ್ತೀರಾ ಅಂತ ಅಂದ್ಕೊತೀನಿ. ಇದು ಬಂದು ನೋಡಿ ಮಕ್ಕಳೆಲ್ಲ ಎಷ್ಟು ಎಂಜಾಯ್ ಮಾಡಿದ್ದಾರೆ ಏನು ಅನ್ನೋದು ಇದರಲ್ಲಿರುತ್ತೆ. ನನ್ನ ಮಕ್ಕಳು ನನ್ನ ಮಗ ಅಂತೂ ಫಸ್ಟ್ ಟೈಮ್ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿದ್ದು, ತುಂಬಾ ಎಂಜಾಯ್ ಮಾಡ್ದ, ತುಂಬಾ ಖುಷಿಯಾಗಿದ್ದ. ಅಚ್ಚುನೂ ಅಷ್ಟೇ, ಅವಳು ಫುಲ್ಲು ಎಂಜಾಯ್ ಮಾಡಿದ್ಲು. ಅಂದರೆ ಅವರು ಇಬ್ಬರೂ ಏನಂದರೆ ಟೆಂಪಲ್ ಹತ್ರ ಇರೋ ನದಿಗೆ, ಆಮೇಲೆ ಬೀಚಲ್ಲಿ ಬೀಚಲ್ಲಿ ನನ್ನ ಮಗ ಮಾಡಿಲ್ಲ, ಬೀಚಲ್ಲಿ ಅಚ್ಚು ಅಚ್ಚು ಹೋಗಿದ್ದಾಳೆ ಬೀಚ್ಗೆಲ್ಲ. ಆ ಥರ ಆ ಥರ ಎಕ್ಸ್ಪೀರಿಯೆನ್ಸ್ ತೊಗೊಂಡಿದ್ದಾರೆ. ಸ್ವಿಮ್ಮಿಂಗ್ ಪೂಲ್ಗೆ ಫಸ್ಟ್ ಟೈಮ್ ಕರ್ಕೊಂಬಂದಿದ್ದು, ಒಂಥರ ಚೆನ್ನಾಗಿತ್ತು, ಖುಷಿ ಅನಿಸ್ತು, ಮಕ್ಳಿಗೂ ಖುಷಿ ಅನಿಸ್ತು. ನನಗನ್ನಿಸ್ತು ವೀಕ್ಲಿ ವೀಕ್ಲಿ ಕರ್ಕೊಂಡು ಹೋಗಬೇಕು, ಮತ್ತು ಯುಕ್ತಂಗೂ ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಕಲಿಸ್ಕೊಡ್ಬೇಕು, ಅಂದರೆ ಸ್ವಿಮ್ಮಿಂಗ್ ಕ್ಲಾಸ್ಗೆ ಹಾಕಬೇಕು ಅಂತೆಲ್ಲ ಅನಿಸ್ತಿತ್ತು. ಅವ್ರು ಆಡೋದನ್ನ ನೋಡಿ ಖುಷಿ ಆಗ್ತಾಯಿತ್ತು.
ಅಚ್ಚ, ನೀರ್ ಕುಡಿಬಾರ್ದು, ಬಾಯಿ ಮುಚ್ಕೊಂಡ್ ಆಡಾಯ್ತಾ? ಹುಷಾರು, ನಿಧಾನ.
ಅಲ್ಲ, ತೋರ್ಸು ಮೌತ್ ಹೆಂಗ್ ಕ್ಲೋಸ್ ಮಾಡ್ತೀಯ ತೋರ್ಸು.
ಇದು ಬಂದು ಅದಾದಮೇಲೆ ನಾವು ಸ್ವಿಮ್ಮಿಂಗ್ ಹೋಗ್ಬಿಟ್ಟು ಬಂದಾದಮೇಲೆ ಆ ಒಂದು ಕಂಟೆಂಟ್ಗೋಸ್ಕರ ಪ್ಲ್ಯಾನ್ ಮಾಡ್ತಾಯಿದ್ವಿ. ಇದು ನನ್ನ ತಮ್ಮನ ವಿಡಿಯೋ, ಅಂದರೆ ನನ್ನ ತಮ್ಮನ ಯೂಟ್ಯೂಬ್ ಚಾನಲಲ್ಲಿ ಕಂಪ್ಲೀಟಾಗಿ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಒಂದು ಕಂಟೆಂಟ್ಗೆ ಪ್ಲ್ಯಾನ್ ಮಾಡ್ತಾಯಿದ್ವಿ. ಅದು ಬಂದು ಸಸ್ಪೆನ್ಸ್, ನಾನು ಹೇಳಲ್ಲ ಈ ವಿಡಿಯೋದಲ್ಲಿ. ಏನಂತ ಅಂದರೆ ಒಂದು ಪ್ರ್ಯಾಂಕ್ ಮಾಡಬೇಕು ಅಂತ ಅಂದ್ಕೊಂಡ್ವಿ ಒಂದು ಫೇಮಸ್ ಆಗಿರೋರಿಗೆ. ಆ ಫೇಮಸ್ ಆಗಿರೋರು ಯಾರು ಅಂತ ನಿಮಗೆ ನನ್ನ ತಮ್ಮನ ಯೂಟ್ಯೂಬ್ ಚಾನಲಲ್ಲಿ ಇರುತ್ತೆ. ಆ ವಿಡಿಯೋ ಇನ್ನೂ ಅಪ್ಲೋಡ್ ಮಾಡಿಲ್ಲ. ಮೇ ಬಿ ಇದು ಅಪ್ಲೋಡ್ ಮಾಡಾದ್ಮೇಲೆ ಈ ವಿಡಿಯೋನ ನಾನು ಪಬ್ಲಿಷ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದ್ರ ಬಗ್ಗೆನೇ ಡಿಸ್ಕಷನ್ ನಡೀತಾ ಇತ್ತು. ಸೊ ಅದನ್ನು ಹಾಗೇ ಒಂದು ವಿಡಿಯೋ ಇರಲಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದು.
ಎಲ್ಲಮ್ಮ ನಿಮ್ ನಿಮ್ ಮನೆ ಬರೋದು ಐತಾ? ಹಾ, ಎಲ್ಲಮ್ಮ ಮನೆ ಬರೋದು ಅಂತ ಕೇಳು.
ಹಾ.
ಸರ್ ಎಲ್ಲಿ ಸರ್ ಬರೋದು ಅಂತ ಹೇಳ್ತಾರೆ. ನಿಯರ್ ಬೈ ಸ್ಟೇಷನ್ ಹತ್ರ ಬಂದ್ಬಿಟ್ಟು, ಇಲ್ಲಿ ನಿಯರ್ ಬೈ ಸ್ಟೇಷನ್ ಹತ್ರ ಬಂದ್ಬಿಡಮ್ಮ ಅಂತ ಅನ್ನು. ಅದಕ್ಕೆ ಏನಕ್ಕೆ ಸರ್ ಅಂತ ಅಂದ್ರೆ, ಮಹಿಳಾ ಸಂಘದವರ ಬಂದು ನಿಮ್ ಬಗ್ಗೆ ಕೇಸ್ ಇದ್ ಮಾಡಿದಾರಮ್ಮ, ಹಂಗೆ ಹಿಂಗೆ ಅಂತ. ಅವಾಗ ನೀನ್ ಹೇಳ್ಬೇಕಕ್ಕ, ಏ ಅಮ್ಮನೇನ್ರಿ ಮಾತಾಡ್ಸೋದು, ಕರೀರಿ ಸ್ಟೇಷನ್ಗೆ ಫಸ್ಟ್.
ವಿಡಿಯೋ ಮಾಡ್ತಾರೆ, ಬಂದು ಕ್ಲಿಯರ್ ಮಾಡ್ಕೊಳ್ಳಿ. ಏನಂತ ಮಾತಾಡ್ಕೊಳ್ಳಿ, ಕ್ಲಿಯರ್
ಏನಾರ ಮಾತಾಡ್ಬೇಡ. ಏನಂತ ಕೇಸ್ ಹಾಕಿದ್ದಾರೆ ಅಂದ್ರೆ, ಇರಿ ಓದ್ತೀನಿ ಅನ್ಬಿಟ್ಟು ಆ ಅಂತ ಹಿಂಗ್ ಓದ್ಬಿಟ್ಟು, ನೋಡಮ್ಮ ಈ ತರ ಹಾಕಿದ್ದಾರೆ, ಏನಂದ್ರೆ ನಿಮ್ ಗಂಡ ನಿಮ್ ಗಂಡಂದು ವಿಡಿಯೋ ಹಾಕಿದಿರಲ್ಲ, ಅಪ್ಪಂಗ್ ಹೊಡೆದಿದ್ದಾರೆ, ನನಗ್ ಹೊಡೆದಿದ್ದಾರೆ ನೋಡಿ ಫ್ರೆಂಡ್ಸ್ ಅಂತೆಲ್ಲ ಮಾಡಿದಿರಲ್ಲ, ಮನೇಲಿ ಕಿರುಕುಳ ಕೊಡ್ತಿದ್ದಾರೆ ಹೆಂಡತಿ ಮನೆ ಕಡೆಗೆ, ಗಂಡ ಕಿರುಕುಳ ಕೊಡ್ತಿದ್ದಾನೆ ಅಂತ ಕಂಪ್ಲೇಂಟ್ ಹಾಕಿದ್ದಾರೆ ಮಹಿಳಾ ಸಂಘದಿಂದ. ಈ ತರ ಆದ್ರೆ ಇವ್ರನ್ನ ನೋಡಿ ಎಷ್ಟೊಂದ್ ಜನ ಹೆಣ್ಮಕ್ಳು ಇದೇ ತರ ಆಗ್ಬೋದು ಅನ್ನೋ ತರ ಕೇಸ್ ಹಾಕಿದ್ದಾರೆ.
ಕರ್ಸಿ ಅವ್ನ್ ಜಬೀವುಲ್ಲಾನ ಅಕ್ಕ ಹೇಳು ಸೈಡಲ್ಲಿ.
ಹ್ಮ್ ಯಾರನ್ನ ಯಾರನ್ನ?
ಜಬೀವುಲ್ಲಾ ಗಂಡ.
ಈ ವಿಡಿಯೋನ ಇಷ್ಟ ಆಗಿರುತ್ತೆ ಗೈಸ್. ಅಲ್ಲಲ್ಲಿ ಸ್ವಲ್ಪ ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ನನ್ನ ತಮ್ಮನ ಕಂಟೆಂಟ್ ಅಲ್ವಾ, ಸುಮ್ಮನೆ ನಾನು ಪಬ್ಲಿಷ್ ಮಾಡೋದು ಬೇಡ ಅಂತ ಅಷ್ಟೇ. ಈ ವಿಡಿಯೋ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಸಿಂಪಲ್ ಆಗಿರೋ ವ್ಲಾಗ್ ಆಗಿರುತ್ತೆ. Thank you for watching.